ಎಲ್ರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ. ಇದನ್ನ ಉಲ್ಲಂಘನೆ ಮಾಡಿರೋರ್ನ ಜೈಲಿಗೆ ಹಾಕೋದು ಬಿಟ್ಟು ಕನ್ನಡ ಪರ ಹೋರಾಟಗಾರರನ್ನ ಜೈಲಿಗೆ ಹಾಕಿದ್ದೀರಾ. ಇದು ಯಾವ ರೀತಿ ನ್ಯಾಯ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಜೈಲಿನಲ್ಲಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ನಾರಾಯಣಗೌಡರನ್ನ ಹಾಗೂ ಕನ್ನಡ ಪರ ಹೋರಾಟಗಾರರನ್ನ, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರನ್ನ ಎಲ್ಲರನ್ನು ಈ ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತೀನಿ. ಇವತ್ತು ಕನ್ನಡ ಪರ ಸಂಘಟನೆಗಳು ಹೋರಾಟಗಳನ್ನ, ಚಳವಳಿಗಳನ್ನ ಮಾಡ್ತಾ ಇರೋದ್ರಿಂದನೇ ಕನ್ನಡ ಅನ್ನೋದು ಕರ್ನಾಟಕದಲ್ಲಿ ಅಷ್ಟೋ ಇಷ್ಟೋ ಉಳ್ಕೊಂಡಿದೆ. ಅಂತ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರ ಧ್ವನಿಯನ್ನ ಅಡಗಿಸುವಂತ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಯಾರೋ ಹೊರಗಡೆಯಿಂದ ಬಂದವರು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆಯನ್ನ ಧಿಕ್ಕರಿಸಿ ಅವ್ರಿಷ್ಟ ಬಂದಾಗೆ ನಾವು ನಮ್ಮ ನಾಮಫಲಕಗಳನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಿಮ್ ಧಿಕ್ಕಾರ ಏನೇ ಇದ್ರು, ಜೈಲ್ಗೆ ಹಾಕೋದೇನೇ ಇದ್ರು ಅಂಥವ್ರನ್ನ ಜೈಲ್ಗೆ ಹಾಕಿ ಅಂತ ಹೇಳ್ತೀನಿ. ಸೊ ಇದನ್ನ ನಾನು ಖಂಡಿಸ್ತೀನಿ ಖಂಡಿತವಾಗ್ಲೂ ಸಹ. ಸಾಧ್ಯ ಆದಷ್ಟು ಬೇಗ ಕನ್ನಡ ಪರ ಹೋರಾಟಗಾರರನ್ನ, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರನ್ನ ದಯವಿಟ್ಟು ಜೈಲಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಮುಖಾಂತರವಾಗಿ ಕೇಳ್ಕೊಳ್ತೀನಿ. ಹಾಗೇನೆ ಎಲ್ಲಾ ಕನ್ನಡಿಗರಲ್ಲೂ ಮುಖ್ಯವಾಗಿ ಒಂದು ವಿನಂತಿ, ಕನ್ನಡ ನೆಲ ಜಲ ಭಾಷೆಗೆ ಸಂಬಂಧಪಟ್ಟ ಯಾವುದೇ ಒಂದು ಚಳವಳಿಗಳು ಬಂದ್ರೂ ಕನ್ನಡಿಗರಾಗಿ ಎಲ್ಲರ ಕರ್ತವ್ಯ ದಯವಿಟ್ಟು ಹೋರಾಟ ಮಾಡೋದು, ಚಳವಳಿಗಳನ್ನ ಮಾಡೋದು. ಸೊ ಹಾಗಾಗಿ ಇದು ಬರೀ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡಬೇಕು, ರಕ್ಷಣಾ ವೇದಿಕೆನೇ ಹೋರಾಟ ಮಾಡಬೇಕು ಅನ್ನೋದೇನು ಇಲ್ಲ. ಸೊ ಹಾಗಾಗಿ ಎಲ್ಲಾ ಕನ್ನಡಿಗರಲ್ಲಿ ಮನವಿ, ದಯವಿಟ್ಟು ಈ ಒಂದು ಪೋಸ್ಟನ್ನು ತಮ್ಮ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಒಬ್ಬ ಕನ್ನಡಿಗರಾಗಿ ಕನ್ನಡವನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಒಂದು ಪ್ರಯತ್ನ, ನಮ್ಮ ಒಂದು ಬದ್ಧತೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.